ಹಲೋ.
ಹಲೋ.
ಆಕಾಶ್, ನಾನು ನಿಖಿತಾ.
ಏನಕ್ಕೆ ಫೋನ್ ಮಾಡಿದ್ದೀನಿ ನಾನು ನೀನು? ಮಡ್ಗು ಫೋನ. ಯಾವ ನಿಖಿತ ನೀನು?
ಏನು ಆಕಾಶ್ ಹಿಂಗಂತೀಯ? ನಾನು ಯಾರು ಅಂತ ಗೊತ್ತಿಲ್ವ ನಿನಗೆ? ಹಿಂಗೆಲ್ಲ ಮಾತಾಡ್ತೀರ ನೀನು? ಸಾರಿ ಕಣೋ ಆಕಾಶ್, ನಿಜವಾಗ್ಲೂ ನನಗೆ ನನ್ನ ಅರ್ಥ ಮಾಡ್ಕೊಂಡು ನೀನು. ನಾನು ಬೇಕು ಅಂತ ನಾನು ಯಾವ ತಪ್ಪು ಮಾಡಿಲ್ಲ ಆಕಾಶ್. ಸಾರಿ ಆಕಾಶ್, ನಿನಗೆ ಸುಳ್ಳು ಹೇಳ್ಬಾರ್ದಾಗಿತ್ತು ನಾನು. ಇರೋ ವಿಷಯ ನಾನು ಯಾವತ್ತೋ ಹೇಳ್ಬಿಟ್ಟಿದ್ರೆ ನಿನಗೆ ಇವತ್ತು ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಿರ್ತಿಲ್ಲ. ಸಾರಿ ಕಣೋ, ನಿಜವಾಗ್ಲೂ ನಿಜವಾಗ್ಲೂ ಸಾರಿ ಆಯಿತಾ, ತಪ್ಪಾಯಿತು ನೋಡು. ನಿನ್ನ ನನ್ನ ನಿಜವಾಗ್ಲೂ ನನಗೆ ನೀನು ಕಳ್ಕೊಂಡಿರೋಕ್ಕಾಗಲ್ಲ ಕಣೋ.
ಏಯ್, ಏನು ಅನ್ಕೊಂಡಿದ್ಯಾ? ಏನು ನಾನು ನಿನ್ನ ಬಕ್ರ ಅನ್ಕೊಂಡಿದ್ಯಾ ನೀನು? ಇರೋ ನನ್ನ ಬಕ್ರನ ಕಂಡನ ಹೇಳಿಯ ನಿನ್ನ ಕಣ್ಗೆ? ಅಲ್ಲ, ಇರೋ ಬಕ್ರ ಬಕ್ರ ಅನ್ಕೊಬಿಟ್ಟಿರ್ಬೇಕು ನೀನು. ನೋಡು, ಇವೆಲ್ಲ ನಾಟಕಗಳ ನೋಡಿ ಸಾಕಾಗದೆ. ಜಾಸ್ತಿ ಓವರಾಗಿ ನಾಟಕ ಬರ್ಬೇಡ ನೀನು. ನಿಂತ ಮಾತಾಡೋಂಥದ್ದು ನಿಂತವು ಏನು ಅಂದರೆ ಏನು ಉಳ್ಸಿಲ್ಲ ನೀನು, ಆಯಿತಾ? ಮಡ್ಗು ಫೋನ.
ಆಕಾಶ್ ಪ್ಲೀಸ್, ನಾನು ಏನು ನಡೀತು ಅನ್ನೋದು ನಾನು ನೀನು ಫಸ್ಟ್ ಕೇಳು ನೀನು. ಆಮೇಲೆ ನೀನು ಏನು ಡಿಸಿಷನ್ ತಗೋಬೇಕು ನೀನು ತಗೊಳ್ಳಿವಂತೆ.
ನೋಡು, ಹಂಗ ಇವನಿಗೆ ಸಾಕ್ಷಿಗಳು ಬೇಕಾಗಿಲ್ಲ. ಹಾಂ, ಕಣ್ಣಾರ ಕಾಣ್ತದೆ, ಅದನ್ನ ನೋಡ್ರೆ ಸಾಕು. ಇನ್ನೇನು ಎಕ್ಸ್ಟ್ರಾ ಏನು ಮಾಡಬೇಕಾಗಿಲ್ಲ. ನಿನ್ನಿಂದ ಅನುಭವಿಸಿ ಸಾಕು. ನಿಜವಾಗ್ಲೂ ನನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ದೆ ನೀನು. ನಿನ್ನಿಂದ ಕಲ್ತಿದ್ದು ಭಾಳ ಆಯಿತು. ಸುಮ್ಮನೆ ಮುಚ್ಕೊಂಡು ಫೋನ್ ಮಾಡ್ಬಿಡು. ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಪದಗಳು ಬಂದ್ಬಿಡ್ತವೆ ಆಮೇಲೆ. ಹೇಳ್ತೇನೆ ಕೇಳ್ಕೊ. ಸರ್ ಸರಿಯಾಗಿ ಉಗ್ದಾಕ್ಬಿಡ್ತೀನಿ ನಾನು. ಫೋನ್ ಗೀನ್ ಮಾಡಿದ್ರೆ ನೀನು ಅನ್ಸತಿ ಹೇಳ್ತಾನೆ. ಒಳ್ಳೆ ಮಾತಲ್ಲಿ ಫೋನ್ ಇಟ್ಟರೆ ನೀನೇ ಬಚಾಯಿಸ್ಕತಿಯೇ. ಇಲ್ಲ ಅಂದ್ರೆ ಮಾತ್ರವ ಚಂದಾಗಿ ಉಗ್ದಾಕ್ಬಿಡ್ತೀನಿ ನಾನು. ನನ್ಗೆ ಗೊತ್ತಿರೋ ಕೋಪಕ್ಕೆ ಇಷ್ಟು ತಾಳ್ಮೆಯಿಂದ ಮಾತಾಡ್ತಾ ಇರೋದು. ಅದರಿಂದ ನೀನು ನಿನ್ನ ಖುಷಿ ಪಡಬೇಕು. ಇಷ್ಟು ತಾಳ್ಮೆಯಿಂದ ಮಾತಾಡ್ತೀನಲ್ಲ ಅದಕ್ಕೆ. ಇನ್ನೂ ಅತಿ ಆದ್ರೂ ಮಾತ್ರ ನಿಂದು ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ.
ಆಕಾಶ್ ಪ್ಲೀಸ್ ಆಕಾಶ್, ನಾನು ಅರ್ಥ ಮಾಡ್ಕೊ ಆಕಾಶ್, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋ ಆಕಾಶ್. ನಾನು ಅವತ್ತು ನನ್ನ ಬರ್ತಡೇ ದಿವಸ ಹೋಗ್ಲಿಲ್ಲ ಅಂದಿದ್ರೆ ಅವನು ನನಗೆ ಚಾಕ್ ತಗೊಂಡು ಚುಚ್ಚುತ್ತೀನಿ ಅಂತ ಭಯಪಡಿಸ್ತಾ. ನಿಜವಾಗ್ಲೂ ಆಕಾಶ್, ನಾನು ನಿಜವಾಗ್ಲೂ ಖುಷಿಯಿಂದ ನಾನು ಹೋಗ್ಲಿಲ್ಲ. ನಾನು ನಿನ್ನ ಫೋನ್ಗೋಸ್ಕರ ಒಂದು ನೈಟ್ ಫುಲ್ ಕಾದೀನಿ ಗೊತ್ತಾ ನಾನು ಅವತ್ತು. ನಾನು ನಿನ್ನ ಇಷ್ಟಪಡ್ದಾನೆ ನಾನು ನಿನಗೋಸ್ಕರ ಫೋನ್ ಕಾಯ್ತಿದ್ನ ಹೇಳು. ನಾನು ಬೇಜಾರು ಮಾಡ್ಕೊಂಡಿದ್ದೆ ಯಾಕೆ ಹೇಳು? ನೀನು ಫೋನ್ ಮಾಡಿಲ್ಲ, ವಿಶ್ ಮಾಡಿಲ್ಲ ಅಂದ್ಬಿಟ್ಟು. ನಿನ್ನ ಇಷ್ಟಪಟ್ಟಿಲ್ಲ ಅಂದಿದ್ರೆ ನಿನ್ನ ಮಿಸ್ ಯಾಕೆ ಮಾಡ್ಕೊತಿದ್ದೆ ನಾನು? ಯಾಕೋ ಹಿಂಗೆ ಅರ್ಥನೇ ಮಾಡ್ಕೊಳಕ್ವಲ್ಲ ನೀನು. ಸ್ವಲ್ಪನಾರ ಅರ್ಥ ಮಾಡ್ಕೋ ಆಕಾಶ್ ನೀನು. ನಿಂದ ಅಮ್ಮಯ್ಯ ಅಂತೀನಿ, ಪ್ಲೀಸ್ ಕಣೋ, ನಿಂದ ಅಮ್ಮಯ್ಯ ಕಣೋ. ಯಾಕೋ ಈ ಥರ ನೀನು ಹಿಂಗೆ ಮಾಡ್ತೀನಿ ನೀನು? ನೋಡು ಆಕಾಶ್, ನಮ್ಮ ಅಮ್ಮ, ನಮ್ಮ ಅಪ್ಪ, ನಮ್ಮ ಅಜ್ಜಿ ಎಲ್ಲ ತುಂಬ ಬೇಜಾರಾಗೋರೆ ಕಣೋ. ಅವ್ರಿಗೆ ತುಂಬ ಬೇಜಾರು ಮಾಡಿಬಿಟ್ಟೆ. ಹಾಗೆ ನಿನಗೆ ನಿಮ್ಮ ಮನೆಯವ್ರನ್ನೂ ಬೇಜಾರು ಮಾಡಿದೆ ನೋಡು. ಇದೊಂದು ಸತಿ ಅವಕಾಶ ಮಾಡಿಕೊಡು ಆಕಾಶ್. ನಾನು ನಿಜವಾಗ್ಲೂ ನಾನು ನಾನು ನೋಡು, ನಿಜ ಹೇಳ್ಬೇಕು ಅಂದರೆ ಅವನು ಇಷ್ಟಪಟ್ಟಿದ್ದು ನಿಜನೇ. ಆದರೆ ಎಂಗೇಜ್ಮೆಂಟ್ ಯಾವಾಗಾಯ್ತು ಆವಾಗ ನಾನು ಸುದ್ದಿಗೆ ಹೋಗಿದ್ದಿಲ್ಲ ನಾನು, ಆಯಿತಾ? ದೇವ್ರ ಹಣೆಗಳು ಕಣೋ, ನಾನು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಪ್ಲೀಸ್ ಕಣೋ. ನೋಡು, ನನಗೆ ಇಷ್ಟನೇ ಇರಲಿಲ್ಲ ನನಗೆ ಅವ್ನು ಕಂಡ್ರೆ. ನಾನು ಬ್ರೇಕಪ್ ಅಂದ್ಬಿಟ್ಟೆ. ನಾನು ನಿನ್ನ ಜೊತೆ ಆರಾಮಾಗಿರೋಣ ಅಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೆ. ಆದರೆ ಏನು ಮಾಡಿಯೇ, ಅವ್ನು ಬರ್ತಡೇ ದಿವಸ ನೀನು ಬರಲಿಲ್ಲ ಅಂದರೆ ಮನೆಗೆಲ್ಲ ಬಂದರೆ ರಂಪ ಮಾಡ್ತೀನಿ, ನಿನಗೆ ಚಾಕ್ ತಗೊಂಡು ಚುಚ್ಚುತ್ತೀನಿ, ಹಾಗೆ ಹಿಂಗೆ ಅಂತ ಎಲ್ಲ ಅಂದ. ಅದರಿಂದ ಕಣೋ, ಅದರಿಂದನೇ ನಾನು ಈ ಥರ ಸುಳ್ಳು ಹೇಳ್ದೆ. ಸುಳ್ಳು ಹೇಳ್ಬಿಟ್ಟು ಹೋಗ್ಬೇಕಾಯ್ತು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಬರ್ತಡೇ ಆಚರಿಸ್ತೀವಿ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣೋ. ನಿಜವಾಗ್ಲೂ ನೋಡು, ನಾನು ಅರ್ಥ ಮಾಡ್ಕೊ. ನಮ್ಮ ಅಪ್ಪ ಅಮ್ಮ ಎಲ್ಲ ಬಾಯಿಗೆ ಬಂದಂಗೆ ಬೈತಾ ಕೂತಾರೆ ಕಣೋ. ನಿಜವಾಗ್ಲೂ ನಾನು ಸತ್ತೋಗ್ಬಿಡ್ತೀನಿ ಹಿಂಗಾದರೆ ಆಕಾಶ್. ಆಕಾಶ್, ನೀನು ಬಿಟ್ಬಿಟ್ಟು ಇರೋಕ್ಕಿಲ್ಲ ಕಣೋ, ಇರೋಕ್ಕಾಯ್ತಿಲ್ಲ ನನಗೆ. ಪ್ಲೀಸ್ ಕಣೋ, ಅರ್ಥ ಮಾಡ್ಕೊ ಆಕಾಶ್, ಅರ್ಥ ಮಾಡ್ಕೊ. ನಿಜವಾಗ್ಲೂ ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಆಕಾಶ್. ನಿಂದ ಅಮ್ಮಯ್ಯ ಅಂತೀನಿ, ಅರ್ಥ ಮಾಡ್ಕೊ ಆಕಾಶ್.
ನೋಡು, ಇಲ್ಲಿ ಗಂಟ ಬಕ್ರ ಮಾಡಿದಾಯ್ತು. ಇನ್ನು ಮುಂದೆ ಯಾವುದೇ ಥರದಲ್ಲಿ ನನ್ನ ಬಕ್ರ ಮಾಡೋಕ್ಕಂತೂ ನೀನು ಸಾಧ್ಯನೇ ಇಲ್ಲ, ಆಯಿತಾ? ಟ್ರೈ ಮಾಡೋಕ್ಕೂ ಹೋಗ್ಬೇಡ.
ನೀನು ಎಷ್ಟು ಸಲ ಫೋನ್ ಮಾಡಿದ್ದಿ, ಅವನು ಎಷ್ಟು ಸಲ ಮಾಡವನೆ, ಎಲ್ಲ ಕಾಲ್ ಹಿಸ್ಟ್ರಿನೂ ನನ್ನ ಹತ್ರ ಐತೆ, ಆಯಿತಾ? ಕಳಿಸ್ಕೊಡ್ಲೆ ಇವಾಗ ವಾಟ್ಸಪ್ಪಲ್ಲಿ. ನಾನು ಸಾಕ್ಷಿ ಆಧಾರ ಇಲ್ಲದೆ ನಾನು ಏನು ಮಾತಾಡೋ ಬಡಿಯೋದ್ನೇ ಅಲ್ಲ ನಾನು, ಅರ್ಥ ಮಾಡ್ಕೋ. ಸುಮ್ಮನೆ ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಬಂದ್ಬಿಡ್ತದೆ. ನೀನು ಎಷ್ಟೊತ್ತು ಫೋನ್ ಮಾಡಿ, ಈ ಕಡೆಯಿಂದ ಎಷ್ಟೊತ್ತು ಫೋನ್ ಮಾಡಿ ಮಾತಾಡಿದ್ದೆ, ಆ ಕಡೆಯಿಂದ ಬಂದಿದ್ದು ಫೋನಲ್ಲಿ ಎಷ್ಟು ಸತಿ ಮಾತಾಡಿದ್ದಿ, ಅವನಿಗಿಂತ ಹೆಚ್ಚಾಗಿ ನೀನೇ ಫೋನ್ ಮಾಡಿದ್ದಿ, ಅದೆಲ್ಲ ನನಗೆ ಗೊತ್ತು. ಎಂಗೇಜ್ಮೆಂಟ್ ಆದಮೇಲೆ ಎಷ್ಟು ಸತಿ ಫೋನ್ ಮಾಡಿದ್ದಿ, ಡೈಲಿ ಎಷ್ಟೆಷ್ಟು ಅವರ್ ಮಾತಾಡಿದ್ದೀರಿ, ಇದೆಲ್ಲ ಗೊತ್ತು. ಇಷ್ಟೆಲ್ಲ ತಿಳ್ಕೊಂಡು ನಾನು ನಿನ್ನ ಮದುವೆ ಆಯ್ತೀನಿ ಅಂದ್ರೆ ನನ್ನಂಥ ದೊಡ್ಡ ಬಕ್ರ ಇನ್ಯಾರೂ ಇಲ್ಲ. ಇವತ್ತಿಗೆ ಕೊನೆ, ನಾನು ಕಡ್ಡಿ ತುಂಡಾದಂಗೆ ನಿಮ್ಮ ಅಜ್ಜಿ ಕೈಲಿ ಹೇಳ್ಕಳ್ಸೀನಿ, ಆಯಿತಾ? ಅಜ್ಜಿ ಹೇಳೋರ್ ತಾನೆ, ತಿಕಾ ಮುಚ್ಕೊಂಡು ಇದ್ಬಿಡು. ನಾನು ಸುದ್ದಿಗೆ ಬಂದ್ರೆ ಮಾತ್ರ ಬಂದರೆ ರಂಪಿಡ್ಸ್ಬಿಡ್ತೀನಿ. ಫೋನ್ ಗಿನ್ ಮಾಡಕ್ಕೆ ಕೂಡ್ದು ನನಗೆ. ಫೋನ್ ಗಿನ್ ಮಾಡಿದ್ರೆ ಮಾತ್ರ ನಾನು ಸುಮ್ಗಿಮ್ನೆ ಬಿಡ್ತೀನಿ ಅಂತ ಅನ್ಕೋಬೇಡ ನೀನು. ನಾನು ಎಂತ ಕೆಟ್ಟ ಬಡಿಯೋದಂತ ಇನ್ನೂ ಗೊತ್ತಿಲ್ಲ ನಿನಗೆ. ನನಗಂತೂ ಫೋನ್ ಮಾಡಬೇಡ. ನಾನು ಬಕ್ರ ಮಾಡ್ಕೊಂಡಿದ್ದೀನಿ ನೀನು ಲೋಫರ್ ನೀನು. ಅವ್ನು ಕೊಟ್ಟು ನಾಟಕ ಆಡ್ಬಿಟ್ಟು ಈಗ ಏನು ಗೊತ್ತಿಲ್ದಂಗೆ ನಾಟಕ ಆಡ್ಕೊಂಡು ನನ್ನ ಏನು ಬಕ್ರ ಮಾಡ್ಕೊಂಡಿದ್ಯಾ ಬಕ್ರನ? ನಾನು ಯಾವತ್ತೂ ಬಕ್ರ ಆಗಕ್ಕಿಲ್ಲ ನಾನು. ಹೋಗು, ಅವ್ನು ಬೋಸ್ ಹೋಗು ನೀನು. ನನಗೆ ಗೊತ್ತು, ನನಗೆ ನಿನ್ನ ಬಗ್ಗೆ ನನಗೆ ಭಾಳ ಅನುಮಾನ ಇತ್ತು ಆಗ್ಲಿಂದನೂ. ಅದು ಕ್ಲಿಯರ್ ಆಯಿತು. ಇಷ್ಟೆಲ್ಲ ಆದಮೇಲೆ ತಪ್ಕೊಂಡು ನಿಂತ್ಕೊಂಡು ಫೋಟೋ ಹೊಡ್ಕೊಂಡು ಚೆನ್ನಾಗಿ ನೀನು ನಗ್ನಗಿತಾನೆ ಹೊಡ್ಸ್ಕೊಂಡಿದ್ಯಲ್ಲ. ಸ್ವಲ್ಪ ನಿನ್ನ ಮಕ್ಕಳಲ್ಲಿ ಒಂಚೂರು ಬೇಜಾರು ಭಯ ಏನೂ ಇಲ್ಲ. ಅಷ್ಟು ಖುಷಿ ಖುಷಿಯಿಂದ ತಪ್ಕೊಂಡು ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡಿದ್ಯೆ. ಅದನ್ನ ಅವ್ನು ಬಲವಂತದಿಂದ ತಪ್ಕೊಂಡು ಹೊಡ್ಸ್ಕೊಂಡಿದ್ರು. ನಿನ್ನ ಮಕ್ಕಳಲ್ಲಾದ್ರೂ ಒಂಚೂರು ಬದಲಾವಣೆ ಆಗ್ಬೇಕು ತಾನೆ? ಅಷ್ಟು ಖುಷಿ ಹಂಗೆ ಹೊಡ್ಸ್ಕೊಂಡಿದ್ಯಾ? ಏ, ನಾನು ನಿನ್ನ ಬಕ್ರ ಅನ್ಕೊಬಿಟ್ಟಿದ್ಯಾ ನೀನು? ನೀನು ಬಕ್ರ ಗಿಕ್ರ ಮಾಡೋಕ್ಕಾಗಿಲ್ಲ ಕಣಮ್ಮ ನನ್ನ. ಬಕ್ರ ಗಿಕ್ರ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ. ಇಲ್ಲಿ ಗಂಟಾಗಿ ಸಾಕು ಬಕ್ರ ನಾನು. ಇನ್ನು ಮುಂದಕ್ಕೆ ಯಾವುದೇ ಕಾರಣಕ್ಕೂ ಇಲ್ಲ. ಮುಚ್ಕೊಂಡು ಫೋನ್ ಮಾಡ್ಕೊ. ಜಾಸ್ತಿ ಅವತಾರಗಳು ಆಡ್ಬೇಡ ನೀನು. ಇವತ್ತಿಗೆ ಕೊನೆ, ಆಯ್ತಾ? ನೀನು ಸತ್ತಿ ಮಲ್ಲೆ ಮನೆ ಕತ್ತೀನಿ ಅಂದ್ರು ನಾನು ಒಪ್ಪ ಮಗಳನ್ನಲ್ಲ ನಾನು, ತಿಳ್ಕೊ.
ಬೇಡ ಬಿಡು ಆಕಾಶ್, ನಿನಗೆ ಬೇಡದೋದ್ಮೇಲೆ ಜನ್ಮ ಇದ್ದೇ ಪ್ರಯತ್ನ. ನಾನು ನಿಜವಾಗ್ಲೂ ಸತ್ತೋಗ್ತೀನಿ, ನಾನು ಇರಕ್ಕಿಲ್ಲ. ನಾನು ನಿಜವಾಗ್ಲೂ ಸಾಯ್ತೀನಿ ನಾನು. ನಿನಗೆ ಬೇಡ ಅಂದಮೇಲೆ ನನಗೆ ನನ್ನ ಜೀವನದ ಗತಿ ಏನೋ? ಎಂಗೇಜ್ಮೆಂಟ್ ಆಗಿದ್ಮೇಲೆ ಈಗ ಬೇಡ ಬೇಡ ಅಂತ ನೀನು ಅಂದ್ಬಿಟ್ರೆ ನನಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನೀನೇ ಮನೆ ಐತಿ ನೀನು ನಿಜವಾಗ್ಲೂ.
ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೆ, ಬ್ಲ್ಯಾಕ್ ಮೇಲ ನೋಡು. ನೀನು ಬ್ಲ್ಯಾಕ್ ಮೇಲ್ಗೆಲ್ಲ ಇದ್ರು ಮಗನೇ ಅಲ್ಲ ನಾನು. ಅದೇನು ಮಾಡಬೇಕು ಅನ್ಕೊಂಡಿದ್ಯೋ ಆರಾಮಾಗಿ ಮಾಡು, ಆಯಿತಾ? ಸಾಯೋರು ನಿನ್ಬಿಟ್ಟು ಯಾರು ಸಾಯಕ್ಕಿಲ್ಲ. ನೀನು ಸತ್ರ ನನಗೇನು? ನನ್ನ ಜೀವನನೇ ಹಾಳು ಮಾಡ್ದವಳು ನೀನು. ಸತ್ರಷ್ಟು ಇದ್ರಷ್ಟು ಹೋದ್ರಷ್ಟು ನಾನಂತೂ ನಿನ್ನ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ನಾನು, ಆಯಿತಾ? ದಯವಿಟ್ಟು ಮಡ್ಗು ಫೋನ, ಜಾಸ್ತಿ ಮಾತಾಡೋಕೆ ಹೋಗ್ಬೇಡ ನೀನು. ಹೇಳ್ತಿದ್ದಲ್ಲ ನೀನು ಪೂಜನ್ ಪೂಜಾ ಪೂಜಾ ಅಂತ, ಪೂಜನ್ ನಾನು ಮದುವೆ ಆಗೋದು, ಆಯಿತಾ? ಅದನ್ನ ಯಾರಿಂದ ತಪ್ಸೋಕ್ಕೂ ಆಯ್ಕಿಲ್ಲ.
ನನಗೆ ಗೊತ್ತು ಕಣೋ, ನನಗೆ ನಿನ್ನ ನೋಡು, ನಿನ್ನ ಬೇಳೆ ಬೇಯಿಸ್ಕೊಳಕ್ಕೆ ನನ್ನ ಮೇಲೆ ಯಾಕೆ ನಿನ್ಗೆ ಗೂಬೆ ಕೂರಿಸ್ತೆ? ನನಗೆ ಗೊತ್ತು ನಿನಗೆ ಪೂಜನ್ ಕಂಡ್ರೆ ಇಷ್ಟ ಅಂತ. ನಿನ್ಗೆ ಇಷ್ಟ ಆಗಿದ್ರೆ ನೀನು ಮದುವೆ ಬೇಕಾಗಿತ್ತು. ನನ್ನ ಮೇಲೆ ಕಿಲ್ದೋದೆಲ್ಲ ಎಲ್ಲನೂ ಹೇಳಿದ್ಯಾ ನೀನು. ನನ್ನ ಭವಿಷ್ಯ ಕಾಳು ಮಾಡಿದೆ ನೀನು. ಮದುವೆ ಆಗೋ ಇಷ್ಟ ಇದೆ ನೀನು ಆಗ್ಬೇಕಾಗಿತ್ತು ನೀನು. ಅದು ಬಿಟ್ಬಿಟ್ಟು ನನ್ನ ಕ್ಯಾರೆಕ್ಟರ್ ಎಲ್ಲ ಯಾಕೆ ಇದು ಮಾಡಿದೆ ನೀನು?
ನೋಡು, ನಿನ್ನ ಕ್ಯಾರೆಕ್ಟರ್ ಕೆಳಗೆ ಮಾಡಿಬಿಟ್ಟು ನಾನು ಮದುವೆ ಆಗಬೇಕು ಅನ್ನೋ ಉದ್ದೇಶ ನನಗೆ ಇತ್ತಿತ್ತಿಲ್ಲ, ಆಯಿತಾ? ಅವನೇ ನಿನ್ನ ಬಾಯ್ ಫ್ರೆಂಡೇ ಫೋನ್ ಮಾಡಿದ್ದು ನನಗೆ. ನಿನ್ನ ರಗಳೆ ರಾಮಾಯಣ, ನಿನ್ನ ಏನೇನು ಆಯ್ತು, ನಿಂದು ಲೀಲೆ ಎಲ್ಲ ಅವನೇ ಹೇಳಿದ್ದು, ಆಯಿತಾ? ಆವಾಜ್ ಆಗ್ತಾನೆ. ಹಾಂ, ನೀನು ಹೆಂಗೆ ಮದುವೆ ಅದು ಯಾಗೂ ನೋಡ್ತೀನಿ ನೀನು. ಆದರೆ ನಿನ್ಗೆ ಹೆಂಗೆ ಕಲಿಸ್ಬೇಕು ಬುದ್ಧಿ ನನಗೆ ಗೊತ್ತು, ನಿನ್ನ ತೆಗಿತೀನಿ ಅಂತಾನೆ ಈಗಲೇ ಈಗಲೇ ಸಾಯ್ಸಕ್ಕೆ ರೆಡಿ ಆಗಿದ್ದ. ನಿಂಗೆ ತಾಲಿ ಕೊಟ್ಬಿಟ್ಟು ನಾನು ಸಾಯಕ್ಕೆ ರೆಡಿ ಆಗ. ನೀರನ್ನು ಒಬ್ಬ ಮಗ ಕಣವ, ನಮ್ಮ ಅಪ್ಪನಿಗೂ ನಮ್ಮ ಅಮ್ಮನಿಗೂ, ಆಯಿತಾ? ಏನು ನಾಲ್ಕು ಜನ ಅವ್ರ ಐದು ಜನ ಅವ್ರು ನಾನು ಹೋದ್ರೆ ಇನ್ನೊಬ್ಬ ಅವನೇನಂಗಿಲ್ಲ. ನಮ್ಮ ಅಮ್ಮನಿಗೂ ನಮ್ಮ ಅಪ್ಪನಿಗೂ ನಾನು ಒಬ್ಬನೇ ಮಗ. ಅವ್ರನ್ನ ನೋಡ್ಕೋಬೇಕಾಗಿರೋದು ನಾನೇ. ನನಗೆ ನನ್ನ ಮೇಲೆ ಹೆಗ್ಲ ಮೇಲೆ ತುಂಬ ಜವಾಬ್ದಾರಿಗಳವೆ, ಆಯಿತಾ? ನಿನಗೋಸ್ಕರ ರಿಸ್ಕ್ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ರಿಸ್ಕ್ ತಗೋಬೋದು ಅಂತ ಯೋಗ್ಯತೆ ನಿನ್ಗಿಲ್ವಲ್ಲ, ಏನಾದ್ರು ರಿಸ್ಕ್ ತಗೊಳ್ಳೋದು ಅನ್ಬೋದಾಗಿತ್ತು.
ಸರಿ ಬಿಡು ಆಕಾಶ್, ಬಿಡು. ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳ್ದೆ ಅಲ್ವಾ? ಬಿಡು, ನಾನು ಇರಲ್ಲ ಕಣೋ. ನಾನು ನೋಡ್ಕೊಳ್ಳೋ, ನಾನು ಏನು ಅಂದೇನು?
ನಾನು ಇರಲ್ಲ ಕಣ ನಾನು.
ಏ ಸತ್ರು ಸಾಯಿ, ಇದ್ರೆ ಇರು, ನನಗೇನು ಹೇಳು? ನಿನ್ನವೆಲ್ಲ ರೆಕಾರ್ಡ್ಸ್ ಎಲ್ಲ ನನ್ನ ಹತ್ರ ಆಯ್ತದೆ. ನಾನು ಅದಕ್ಕೆ ಕ್ಯಾನ್ಸಲ್ ಮಾಡಿದೆ ಅನ್ನೋದಕ್ಕೂ, ನನಗೆ ಯಾತಕ್ಕೆ ಮದುವೆ ಕ್ಯಾನ್ಸಲ್ ಮಾಡಿದೆ ಅಂತ ಕೇಳಿದ್ರು ಅದಕ್ಕೂ ಆಧಾರ ಸಾಕ್ಷಿ ಎಲ್ಲ ಇಟ್ಕೊಂಡಿವ್ನಿ, ಆಯಿತಾ? ನನ್ನ ಯಾರು ಏನು ಮಾಡ್ಕೊಳಕ್ಕಾಯ್ಕಿಲ್ಲ. ನನ್ನ ಇಷ್ಟ, ನಾನು ಆಗೋದಿಲ್ಲ, ಕ್ಯಾರೆಕ್ಟರ್ ಸರಿ ಇಲ್ಲ, ಅದಕ್ಕೆ ನಾನು ಆಯ್ಕಿಲ್ಲ ಅಂತೀನಿ. ನನಗೆ ನನ್ನ ಯಾರು ಕೇಳೋರು? ಕೇಳಂತಾರೆ ಯಾರಿದ್ದಾರೆ ಹೇಳು? ಯಾಕೆ ಕೇಳೋರು ನನ್ನ? ಈಗ ಎಲ್ಲ ತೀರ್ಮಾನ ಆಗದೆ, ದೊಡ್ಡವರು ತೀರ್ಮಾನ ಮಾಡವ್ರೆ. ನೀನು ಸತ್ರೆಷ್ಟು ಬಿಟ್ರೆಷ್ಟು, ನೀನು ಇದ್ರು ಅಷ್ಟೇ ಸತ್ರು ಅಷ್ಟೇ. ಅದಕ್ಕೂ ನನಗೂ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ, ನನಗೆ ಬೇಕಾಗೂ ಇಲ್ಲ ಅವೆಲ್ಲ. ನಾನು ಯಾವ್ದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋ ಮಗಲ್ಲ ನಾನು, ಆಯಿತಾ? ನೀನು ಸುಮ್ಮನೆ ನನಗೆ ಫೋನ್ ಮಾಡೋದು, ಇನ್ನೊಂದು ಮಾಡೋದು, ಹಿಂಗೆ ಅದು ಇದು ಅಂತ ಬ್ಲ್ಯಾಕ್ ಮೇಲು ಎಮೋಷನಲ್ ಆಗಿ ಏನು ಮಾತಾಡೋಕೆ ಬರಬೇಡ ನೀನು. ಏನೇ ಮಾತಾಡಕ್ಕೆ ಬಂದರು ನಿನಗೂ ನನಗೂ ಸಂಬಂಧ ಇಲ್ಲ. ಇವತ್ತಿಗೆ ಕೊನೆ, ನಾನು ನಂಬರ್ನೇ ಚೇಂಜ್ ಮಾಡ್ತೇವನಿ, ಸರಿಯಾ? ಗುಡ್ ಬೈ, ನಿನಗೂ ನನಗೂ ಮುಗೀತು.
ಆಕಾಶ, ಹಂಗ್ ಅನ್ಬೇಡಕನ ಆಕಾಶ್, ನಿಂದ ಅಮ್ಮ ಯಾಕನ ಆಕಾಶ್? ನಮ್ಮಮ್ಮ ಎಷ್ಟು ಬೇಜಾರಾಗಾರೆ ಗೊತ್ತಾ?
ಓವರಾಗಿ ಆಡ್ಬೇಡ. ನಿಮ್ಮ ಅಮ್ಮನ ಬಗ್ಗೆನೂ ಗೊತ್ತು, ನಿಮ್ಮ ಅಮ್ಮ ಇದಕ್ಕೆಲ್ಲ ಸಪೋರ್ಟ್ ಮಾಡಿರೋದು ನನಗೆ ಗೊತ್ತು, ಆಯಿತಾ? ಜಾಸ್ತಿ ಓವರಾಗಿ ಓವರ್ ರಿಯಾಕ್ಟ್ ಆಗ್ಬೇಡ. ಇವನೇನು ಗೊತ್ತಿಲ್ಲ ಬಕ್ರ ಅನ್ಕೋಬೇಡ ನನ್ನ. ನನಗೆ ಎಲ್ಲ ಥರದಲ್ಲೂ ಯೋಚನೆ ಮಾಡಿ ಎಲ್ಲ ಗೊತ್ತು, ಗೊತ್ತಿದ್ದೆಯಾ ನಾನು ಈ ತೀರ್ಮಾನಕ್ಕೆ ಬಂದಿರೋದು. ನಿನ್ನ ಇಷ್ಟಪಟ್ಟಿದ್ದು ನಿಜನೇ. ಈಗ ನನಗೆ ಇಷ್ಟನೂ ಪಡ್ತಿಲ್ಲ ನಿನ್ನ ಸವಾಸನೂ ಬೇಡ. ಹೇಳದ್ನಲ್ಲ, ನಾನು ಸಿಮ್ ಬದಲಾಯಿಸ್ತಾ ಇದ್ದೀನಿ, ಈಗಲೇ ಹೋಯ್ತಾ ಇದ್ದೀನಿ, ಸಿಮ್ ಬದಲಾಯಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಿನಗೂ ನನಗೂ ಯಾವುದೇ ಕಾಂಟ್ಯಾಕ್ಟು ಇರೋಕ್ಕಿಲ್ಲ, ಏನೂ ಇಲ್ಲ. ನಿನ್ನ ಪಾಡ್ ನಿನಗೆ, ನನ್ನ ಪಾಡ್ ನನಗೆ. ಸುಮ್ಮನೆ ಓವರಾಗಿ ಆಡ್ಬೇಡ. ಯಾವನ್ನ ಇಷ್ಟಪಟ್ಟಿದ್ದೆಲ್ಲ ಮದುವೆಗೂ, ಅವ್ನಿಗೆ ಯಾಕೆ ಮೋಸ ಮಾಡ್ತೀಯಾ? ಅವ್ನಿಗೆ ಯಾಕೆ ಮೋಸ ಮಾಡಿ ಹೇಳು? ಅವನಾರ ಪ್ರೀತಿಸಿರೋನ್ನ ಯಾವಾಗ ಮದುವೆಯಾಗಿ ಒಂದು ಜೀವನ ಕಟ್ಕೊಳಕ್ ಕಲಿ. ಅದು ಬಿಟ್ಬಿಟ್ಟು ನಿನ್ನ ಕ್ರಿಮಿನಲ್ ಬುದ್ಧಿಗಳನ್ನ ತೋರಕ್ಕೆ ಬರ್ಬೇಡ.
ಸರಿ ಬಿಡು, ಆಯ್ತು. ನಾನಿದ್ರು ತಾನೇ ಯಾರಿಗೂ ತೊಂದರೆ ಕೊಡಕ್ಕಿಲ್ಲ ನಾನು, ಇರಕ್ಕೂ ಇಲ್ಲ ನನ್ಕಂದ್ಬಿಡು. ನಾನು ಸತ್ತೋಯ್ತೀನಿ ನಾನು ನಿಜವಾಗ್ಲೂ. ನಾನು ನಿನ್ನ ಹೆಸರು ಬಾರ್ದು ಮಾಡ್ಬಿಟ್ಟೆ ಸಾಯೋದು ನಾನು.
ಏ ಸಾಯೋಗ, ಆರಾಮಾಗಿ ಸಾಯಿ. ಯಾರು ಏನು ಮಾಡ್ಕೊಳಕ್ಕಿಲ್ಲ ನಮಗೆ. ಸತ್ರ ತಗೊಂಡೋಗಿ ಸುಟ್ಟಾಕ್ತಾರೆ ಅಷ್ಟು ಬಿಟ್ರೆ ಇನ್ನೇನು ನಿನ್ನಿಂದ ಏನಾಗಬೇಕಾಗಿತ್ತು? ನನಗೂ ಅದಕ್ಕೂ ಏನು ಸಂಬಂಧ? ನಾನು ನಿನ್ನ ಸಾಯಿಸಿದ್ದೀನ? ಮಾಡಬಾರ್ದು ಮಾಡೋದು, ಅದಕ್ಕೆ ಸತ್ಲು ಅಂತ ನಿನಗೆ ಉಗಿತಾರೆ ಜನಗಳು. ಉಗಿಸ್ಕೋ ಸಾಯೋಗು, ನಾನೇ ಮಾಡೋಣ ಅದಕ್ಕೆ? ನೀನು ಸತ್ರೆ ಎಷ್ಟು ಬಿಟ್ರೆ ಎಷ್ಟು, ನನಗೆ ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಮಾತ್ರ ಮಕ್ಕೆ ಉಗ್ದು ಬಿಡ್ತೀನಿ ನಾನು. ಹೇಳ್ತೇನೆ ಕೇಳ್ಕೊ, ಮಡ್ಗು ಫೋನ.
ಆಕಾಶ್, ಪ್ಲೀಸ್ ಆಕಾಶ್, ಇದು ಒಂದ್ಸತಿ ಅವಕಾಶ ಮಾಡ್ಕೊಡು ಆಕಾಶ್. ಇನ್ನು ಯಾವತ್ತು ನಾನು ಯಾವುದೇ ಥರದಲ್ಲಿ ನಿನಗೆ ಮೋಸ ಮಾಡೋಕ್ಕಿಲ್ಲ ಆಕಾಶ್, ಪ್ಲೀಸ್ ಆಕಾಶ್, ನಿಂದ ಅಮ್ಮಯ್ಯ ಆಕಾಶ್.
ಸಾಕು ಸಾಕು ಓವರ್ ಆಕ್ಟಿಂಗು. ಇನ್ನು ಇದ್ರ ಮುಂದೆ ಓವರ್ ಆಕ್ಟಿಂಗ್ ಮಾಡಿದ್ರು ಏನು ಪ್ರಯೋಜನ ಇಲ್ಲ, ನಾನು ನಂಬೋದು ಇಲ್ಲ. ಮಡ್ಗು ಫೋನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.